ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರವೀಂದ್ರ. ನೀವು ನೋಡ್ತಿರೋದು Ravindra Kannada Channel. ಸ್ನೇಹಿತರೆ, ಹಲವಾರು ದಿನಗಳಿಂದ ನಾನು ಹಿಂದೆ ದೇಸಿ ದನಗಳ ಬಗ್ಗೆ, ಅಂದರೆ ಹಳ್ಳಿಕಾರು ಹೋರಿಗಳು, ಹಳ್ಳಿಕಾರು ಹಸುಗಳ ಬಗ್ಗೆ ವೀಡಿಯೋ ತುಂಬ ವೀಡಿಯೋ ಮಾಡ್ತಿದ್ದೆ. ಈಗ ಅದು ಸಾಧ್ಯವಾಗ್ತಾಯಿಲ್ಲ, ಯಾಕಂದರೆ ನಾನೊಬ್ಬ ಉದ್ಯೋಗಿ, ತುಮಕೂರು ನಗರದಲ್ಲಿ ಇರ್ತೀನಿ. ಹಾಗಾಗಿ ಹಳ್ಳಿಯಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಆದರೆ ಜಾತ್ರೆಗಳ ಟೈಮಲ್ಲಿ ಇನ್ಮೇಲೆ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ವೀಡಿಯೋ ಹಾಕಲಿಲ್ಲ ಅಂದರೆ ವ್ಯೂವರ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದ್ದಾರೆ ನನಗೆ. ಹಾಗಾಗಿ ಇನ್ನು ಮುಂದೆ ಜಾತ್ರೆಗಳ ಟೈಮಲ್ಲಿ ದೇಸಿ ದನಗಳು, ದೇಸಿ ಈ ಹೋರಿಗಳ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಮಿಕ್ಕಿದ ಟೈಮಲ್ಲಿ local news, up low latest news, updates ಕೊಡ್ತಾಯಿರ್ತೀನಿ. ಈಗ ಇನ್ನು ಮುಂದೆ ಇವತ್ತಿನಿಂದ ನ್ಯೂಸು, ಲೇಟೆಸ್ಟ್ ನ್ಯೂಸು ಮತ್ತು ಹಳ್ಳಿ ಹಳ್ಳಿಯಲ್ಲಿ ನಡೆಯುವಂಥ ನ್ಯೂಸುಗಳು ಮತ್ತು ದನಗಳ ಬಗ್ಗೆ ನ್ಯೂಸು. ಇದು ಮುಂದೆ ವಾಟ್ಸಪ್ಪಲ್ಲಿ ವೀಡಿಯೋ ಕಳಿಸ್ಬಿಟ್ಟು ನಮ್ಮ ಹೋರಿಗಳು ಸೇಲ್ ಮಾಡಿಕೊಡಿ ಅಂತ ವೀಡಿಯೋ ಕಳಿಸ್ತಿದ್ರಿ. ಅದೇ ಥರ ಕಳಿಸಿ, ಮತ್ತು ನಾನು ಅದೇ ಥರ ಮಾಡ್ತೀನಿ. ಮತ್ತು ಲೋಕಲ್ ನ್ಯೂಸು ಬ ಅಪ್ಡೇಟ್ಸ್ನ ಕೊಡ್ತಾಯಿರ್ತೀನಿ. ಫ್ರೆಂಡ್ಸ್, ಇನ್ನು ಮುಂದೆ ಇದೇ ಥರ ವೀಡಿಯೋ ಕಂಟಿನ್ಯೂಯಸ್ ಆಗಿ ಹಾಕ್ತಾಯಿರ್ತೀನಿ. ಅದಕ್ಕೆ ನಿಮ್ಮ ಬೆಂಬಲ ಬೇಕು ನನಗೆ, ನಿಮ್ಮ ಸಪೋರ್ಟ್ ಬೇಕು. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಮುಂದೆ ಪ್ರತಿದಿನ ಒಂದು ವೀಡಿಯೋ ಹಾಕ್ತಾಯಿರ್ತೀನಿ. ಯಾಕಂದರೆ ನಮ್ಮ ಚಾನಲ್ದು ಫುಲ್ಲು ಲೋ ಆಗಿಬಿಟ್ಟಿದೆ, ಅಂದರೆ ಪಾತಾಳಕ್ಕೆ ಕುಸಿದೋಗ್ಬಿಟ್ಟಿದೆ. ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿದ್ರೆ ನಮ್ಮ ಚಾನಲ್ ಎದ್ದೇಳುತ್ತೆ, ಮತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಫ್ರೆಂಡ್ಸ್, ನಾಳೆಯಿಂದ ಕಂಟಿನ್ಯೂಸ್ ನ್ಯೂಸು. ಮತ್ತು ನೀವು ಹೋರಿಗಳು ಮಾರಾಟಕ್ಕಿದ್ದರೆ ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ನಂಬರ್ ನಿಮಗೆಲ್ಲ ಗೊತ್ತಿದೆ, ವಾಟ್ಸಪ್ಪಲ್ಲಿ ಕಳಿಸಿ, ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ಬೆಲೆ ಮತ್ತು ರೇಟು, ಫೋನ್, ನಿಮ್ಮ ಫೋನ್ ನಂಬರ್ ಕೊಟ್ಟರೆ ಮೊದಲಿನಂತೆ ವೀಡಿಯೋ ಹಾಕ್ತಿರ್ತೀನಿ. ಮಿಕ್ಕಿ ಟೈಮಲ್ಲಿ ಲೋಕಲ್ಲು ನ್ಯೂಸು, ಲೇಟೆಸ್ಟಾಗಿ ನ್ಯೂಸುಗಳು ಏನಾದರೂ ಬರ್ತಾ ಇರ್ತಾವಲ್ಲ, ಆ ಥರ ವೀಡಿಯೋಸ್ ಹಾಕ್ತಾಯಿರ್ತೀನಿ. ಇದೇ ಥರ ಮುಂದುವರಿಯುತ್ತೆ ನಮ್ಮ ಚಾನಲ್ಲು. ನೋಡಿ, ಪ್ರತಿದಿನ ವೀಡಿಯೋ ಬರುತ್ತೆ, ಶಾರ್ಟ್ಸು ವೀಡಿಯೋಸ್ ಬರುತ್ತೆ, ಲಾಂಗ್ ವೀಡಿಯೋಸು ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.